ನೀವು ಎಂ ಡಿ ಎಚ್ ಮತ್ತು ಎವರೆಸ್ಟ್ನಂತಹ ಜನಪ್ರಿಯ ಭಾರತೀಯ ಬ್ರ್ಯಾಂಡ್ಗಳ ಮಸಾಲೆಗಳನ್ನು ಸೇವಿಸುತ್ತೀರಾ? ಸರಿ ಹಾಗಿದ್ರೆ ನೀವು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಬೇಕು.
ಇದೇ ರೀತಿ ಮತ್ತಷ್ಟು ವಿಷಯವನ್ನು ತಿಳಿಯುವುದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ಲಾದ News Info Master Kannada ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನನ್ನು ತಪ್ಪದೇ ಒತ್ತಿರಿ.
ಎಂ ಡಿ ಎಚ್ ಮತ್ತು ಎವರೆಸ್ಟ್ ಮಸಾಲಾ ಬ್ರ್ಯಾಂಡ್ಗಳನ್ನು ಸಿಂಗಾಪುರ ಮತ್ತು ಹಾಂಗ್ಕಾಂಗ್ನಲ್ಲಿ ತಮ್ಮ ಉತ್ಪನ್ನಗಳನ್ನು ಮಾರಾಟ ಮಾಡುವುದನ್ನು ನಿಷೇಧಿಸಲಾಗಿದೆ. ಈ ದೇಶಗಳು ಕಂಡುಕೊಂಡಂತೆ ಈ ಜನಪ್ರಿಯ ಭಾರತೀಯ ಬ್ರ್ಯಾಂಡ್ಗಳಾದ ಮಸಾಲಾಗಳು ಅಥವಾ ಮಸಾಲೆಗಳು ತಮ್ಮ ಉತ್ಪನ್ನಗಳಲ್ಲಿ ಅನುಮತಿಸುವ ಮಿತಿಗಳನ್ನು ಮೀರಿ ಕೀಟನಾಶಕ ಎಥಿಲೀನ್ ಆಕ್ಸೈಡ್ ಅನ್ನು ಹೊಂದಿರುತ್ತವೆ. ಅವರ ಉತ್ಪನ್ನಗಳು ಮಾನವ ಬಳಕೆಗೆ ಅನರ್ಹವಾಗಿವೆ ಮತ್ತು ದೀರ್ಘಾವಧಿಯ ಕ್ಯಾನ್ಸರ್ ಅಪಾಯವನ್ನು ಹೊಂದಿವೆ ಎಂದು ಅವರು ಹೇಳಿದ್ದಾರೆ. ಭಾರತ ಸರ್ಕಾರವು ವಿವರಗಳನ್ನು ಕೇಳಿದೆ ಸಿಂಗಾಪುರ ಮತ್ತು ಹಾಂಗ್ಕಾಂಗ್ನ ಆಹಾರ ಸುರಕ್ಷತಾ ನಿಯಂತ್ರಕರಿಂದ ಅವರು ಎತ್ತಿರುವ ಗುಣಮಟ್ಟದ ಕಾಳಜಿಗಳ ಬಗ್ಗೆ. ಈ ವೇಳೆ ಎಫ್ ಎಸ್ ಎಸ್ ಎ ಐ ಸಹ ಎಂ ಡಿ ಎಚ್ ಮತ್ತು ಎವರೆಸ್ಟ್ ಸೇರಿದಂತೆ ಭಾರತದ ಎಲ್ಲ ಬ್ರ್ಯಾಂಡ್ಗಳಿಂದ ಮಸಾಲಾಗಳ ಮಾದರಿಗಳನ್ನು ತೆಗೆದುಕೊಳ್ಳಲು ಪ್ರಾರಂಭಿಸಿದೆ.